ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ವಕ್ಫ್ ಆಕ್ಟ್ 2025 ಅನ್ನೋದು ಸಾಂವಿಧಾನಿಕವಾಗಿದೆ ಅನ್ನೋದನ್ನ ಸುಪ್ರೀಂ ಕೋರ್ಟ್ ಮೊನ್ನೆ ತಾನೇ ಹೇಳಿತ್ತು. ಅದರ ಬೆನ್ನಲ್ಲೇ ಉಮೀದ್ ಆಕ್ಟ್ ಹೆಸರಲ್ಲಿ gujarat ನ ಅಹಮದಾಬಾದಲ್ಲಿ ಇತ್ತೀಚೆಗೆ ಅಹಮದಾಬಾದ್ನ ಚಂದೋಲಾ ಲೇಕ್ನಲ್ಲಿದ್ದ ಸಾವಿರಾರು ಬಾಂಗ್ಲಾ ಅಕ್ರಮ ವಲಸಿಗರು ಬಹಳಷ್ಟು ವರ್ಷಗಳಿಂದ ವಾಸವನ್ನು ಮಾಡ್ತಾ ಇದ್ರು. ಇದ್ದಕ್ಕಿದ್ದ ಹಾಗೆ ಬುಲ್ಡೋಸರನ್ನು ನುಗ್ಗಿಸಿ ಎಲ್ಲವನ್ನ ಧ್ವಂಸ ಮಾಡಲಾಗಿತ್ತು. ಸುಮಾರು 6,500 ಮಂದಿ ಅಕ್ರಮ ವಲಸಿಗರನ್ನ ವಶಕ್ಕೆ ತಗೊಂಡಿದ್ರು. ಅವರನ್ನ ಗಡಿಪಾರು ಮಾಡೋ ಪ್ರಕ್ರಿಯೆ ಕೂಡ ಈಗ ನಡೀತಾ ಇದೆ. ಈಗ ಅದೇ ಕಾರ್ಯಾಚರಣೆಯ ಮುಂದುವರಿದ ಭಾಗ, ಅಂದರೆ ಪಾರ್ಟ್ 2 ಅನ್ನೋ ತರಹದ ಕಾರ್ಯಾಚರಣೆ ಮತ್ತೆ ಅಹಮದಾಬಾದಲ್ಲಿ ನಡೀತಾ ಇದೆ. ಈಗ ಅದನ್ನು ಇಡೀ ದೇಶಕ್ಕೆ ವಿಸ್ತರಣೆ ಮಾಡಲಾಗಿದೆ. ಪ್ರತಿಯೊಂದು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ 30 ದಿನಗಳ ಒಳಗೆ ಅಕ್ರಮ ವಲಸಿಗರನ್ನ ಹುಡುಕಿ ಒದ್ದು ಓಡಿಸಬೇಕು ಅನ್ನೋ ಸೂಚನೆಯನ್ನು ಕೊಡಲಾಗಿದೆ. ಇದರ ಮೂಲಕ ಇಡೀ ದೇಶದಲ್ಲಿ ಮೊದಲ ಬಾರಿಗೆ ಅತಿ ದೊಡ್ಡ ಕಾರ್ಯಾಚರಣೆ ನಡೀತಾ ಇದೆ. ಹಾಗಾದರೆ ಈ ವಕ್ಫ್ ಕಾನೂನಿಗೂ ಅಕ್ರಮ ಬಾಂಗ್ಲಾ ವಲಸಿಗರಿಗೂ ಏನು ಸಂಬಂಧ? ಅಹಮದಾಬಾದಲ್ಲಿ ಅದೆಷ್ಟು JCBಗಳು, ಅದೆಷ್ಟು ಹಿಟಾಚಿಗಳು ಮತ್ತು ಅದೆಷ್ಟು ಅಕ್ರಮ ಮಸೀದಿಗಳು, ಕಟ್ಟಡಗಳು, ಮದರಸಗಳು ನೆಲಕ್ಕುರುಳಿದ್ವು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಮೊನ್ನೆ ತಾನೇ ಸುಪ್ರೀಂ ಕೋರ್ಟ್ ವಕ್ಫ್ ಆಕ್ಟ್ ಸಾಂವಿಧಾನಿಕವಾಗಿ ಇದೆ ಅನ್ನೋದನ್ನು ಹೇಳಿತ್ತು. ಈಗ ಅದೇ ಉಮೀದ್ ಆಕ್ಟ್ ಮತ್ತೆ ಅಕ್ರಮ ಬಾಂಗ್ಲಾ ವಲಸಿಗರ ಕಾರ್ಯಾಚರಣೆ ಎರಡೂ ಕೂಡ ಒಟ್ಟೊಟ್ಟಿಗೆ ನಡೆದವು. ಅದು ನಡೆದದ್ದು gujarat ನ ಅಹಮದಾಬಾದಲ್ಲೇ. ಕಳೆದ ಒಂದು ತಿಂಗಳ ಅಂತರದಲ್ಲಿ ಇದು ಎರಡನೇ ಕಾರ್ಯಾಚರಣೆ. ಅಂದರೆ ಪಾರ್ಟ್ 2 ಸಿನಿಮಾ ಥರ ಕ್ಲೀನ್ ಅಕ್ರಮ ವಲಸಿಗರು ಪಾರ್ಟ್ 2 ಅಂತ ಅಂದ್ಕೊಳ್ಳಿ. ಯಾಕೆ ಅಕ್ರಮ ವಲಸಿಗರನ್ನ ದೇಶದಿಂದ ಹೊರಗೆ ಹಾಕಬೇಕು ಅಂದರೆ, ನಮ್ಮ ದೇಶಕ್ಕೆ ಅಕ್ರಮವಾಗಿ ಬಂದು ಇಲ್ಲೇ ಅನ್ನವನ್ನು ತಿಂದು ಇಲ್ಲೇ ಇದ್ದು ನಮ್ಮ ದೇಶದ ವಿರುದ್ಧವೇ ಪಿತೂರಿಯನ್ನ ಮಾಡ್ತಾ ಅದ್ಯಾವುದೋ ಮುಸಲ್ಮಾನರ ಪರ ಹೋರಾಟ ಅನ್ನೋದನ್ನ ಮಾಡುವಾಗ ಕಲ್ಲನ್ನು ಹೊಡೆಯೋದು ಇವರೇ. ಕಲ್ಲನ್ನು ಹೊಡೆಯೋಕೆ ಇವರನ್ನ ಕರ್ಕೊಂಡು ಬರೋದು ನಮ್ಮ ದೇಶದ ಒಳಗಿರೋ ನಮಕ್ ಹರಾಮ್ಗಳು. ಇವರಿಗೆ ಅದೇ ರೀ ವಕ್ಫ್ ಆಸ್ತಿ ಇದೆಯಲ್ಲ, ಅದನ್ನು ಬಹಳಷ್ಟು ಕಡೆಗಳಲ್ಲಿ ಇರೋದಕ್ಕೆ ಕೊಟ್ಟಿದ್ದಾರಂತೆ. ಅವರಿಗೆ ವೋಟರ್ ID ಕೊಟ್ಟಿದ್ದಾರೆ, ರೇಷನ್ ಕಾರ್ಡ್ಗಳನ್ನು ಕೊಟ್ಟಿದ್ದಾರೆ. ಎಲ್ಲ ಕಲ್ಲು ಹೊಡೆಯೋಕೆ, ಪ್ರತಿಭಟನೆ ಮಾಡೋಕೆ, ಕರ್ಕೊಂಡು ಹೋಗೋಕೆ ಇವರನ್ನು ಸಾಕಿರೋ ಒಂದಷ್ಟು ಹಂದಿಗಳು ಅವರದ್ದೇ ಧರ್ಮದವರಿಗೆ ಸಿಗಬೇಕಾದ ಸರ್ಕಾರಿ ಸವಲತ್ತುಗಳನ್ನು ಯಾವುದೋ ದೇಶದಿಂದ ಅಕ್ರಮವಾಗಿ ಬಂದವರಿಗೆ ಕೊಡ್ತಾರೆ ಅಂದರೆ ಅದಕ್ಕಿಂತ ಕೆಟ್ಟ ಸಂಗತಿ ಇನ್ನೇನಾದರೂ ಇದೆಯಾ? ಹಾಳಾಗಿ ಹೋಗಲಿ, ಯಾವನೋ ಬಂದಿದ್ದಾನೆ, ತಿನ್ನೋಕೆ ಗತಿ ಇಲ್ಲ, ಅವನಿಗೆ ಊಟವನ್ನು ಕೊಟ್ಟಿದ್ದಾರೆ, ಇರಲಿ ಅಂದರೆ ಅಲ್ಲಿ ಸ್ಥಳೀಯ ಪೊಲೀಸ್ ಠಾಣೆಗೆ ಆದರೂ ತಿಳಿಸ್ಬೇಕಲ್ಲ. ಅದನ್ನು ಮಾಡ್ತಾರಾ ಅಂದರೆ ಅದನ್ನು ಕೂಡ ಮಾಡಲ್ಲ. ಇನ್ನು ಇವರಲ್ಲಿ ಒಂದಷ್ಟು ಜನರು ಹಿಂದಿಯನ್ನು ಕಲಿತವರು ಗಾರೆ ಕೆಲಸವನ್ನು ಮಾಡ್ತಾ ಇದ್ದಾರೆ, ಇನ್ನೊಂದಷ್ಟು ಜನರು ಆಟೋ ಚಾಲಕರಾಗಿದ್ದಾರೆ, ಈ ಮತ್ತಷ್ಟು ಜನರು ಕ್ಯಾಬ್ ಡ್ರೈವರ್ಗಳಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇನ್ನೂ ಒಂದಷ್ಟು ಜನರು ಮಾಡ್ತಾ ಇರೋದು ಕಳ್ಳತನ, ದರೋಡೆ, ವೇಶ್ಯಾವಾಟಿಕೆ, ಡ್ರಗ್ಸ್ ದಂಧೆ. ಕೆಟ್ಟ ಕೆಲಸ ಮಾಡೋರಿಗೆ ಈ ದೇಶದ ಮೇಲೆ ಪ್ರೀತಿ ಆಗಲಿ ಅಭಿಮಾನ ಆಗಲಿ ಎಲ್ಲಿಂದಾದ್ರೂ ಬರಬೇಕು? ಅದೆಲ್ಲ ಇಲ್ಲ ಸರಿ, ನಮ್ಮ ಕಾನೂನಿನ ಮೇಲಾದರೂ ಭಯ ಆತಂಕ ಆದರೂ ಇದೆಯಾ ಅಂದರೆ ಅದು ಇಲ್ಲ.
ಅದಕ್ಕೆಲ್ಲ ಕಾರಣ ನಮ್ಮದೇ ದೇಶದ ಒಳಗಿರೋ ರಾಜಕಾರಣಿಗಳು ಮತ್ತೆ ಅವರದ್ದೇ ಚೇಲಾಗಳು ಅಂತ ಹೇಳ್ಕೊಂಡು ಅವರ ಹಿಂದೆ ಅಡ್ಡಾಡೋ ಅಟ್ಕಸ್ಬಿಗಳು. ಇನ್ನು ಚಿಕ್ಕಮಗಳೂರು, ಕೊಡಗು ಅಲ್ಲೆಲ್ಲ ಅಸ್ಸಾಂ, ಬಿಹಾರದ ಹೆಸರನ್ನ ಹೇಳ್ಕೊಂಡು ಬಹಳಷ್ಟು ಅಕ್ರಮ ವಲಸಿಗರು ಕಾಫಿ ಎಸ್ಟೇಟ್ಗಳಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದೇನೋ ಕಡಿಮೆ ಕೂಲಿಗೆ ಕೆಲಸವನ್ನ ಮಾಡ್ತೀವಿ ಅಂತ ಬರೋ ಇವರೆಲ್ಲ ಮುಂದಿನ ದಿನಗಳಲ್ಲಿ ಅಲ್ಲಿನ ಜನರ ಮೇಲೆ ದೌರ್ಜನ್ಯಗಳನ್ನು ಮಾಡೋಕೆ ಶುರು ಮಾಡ್ತಾರೆ. ಸ್ಥಳೀಯವಾಗಿ ಇರೋ ಜನರ ಎಲ್ಲ ಕೆಲಸ ಮತ್ತು ಅವಕಾಶಗಳನ್ನ ಕಿತ್ತುಕೊಳ್ತಾರೆ. ಅಲ್ಲಿನ ಜನರು ಪಾಪರ್, ಅಕ್ರಮ ವಲಸಿಗರು ಸೂಪರ್ ಅನ್ನೋ ಥರ ಆಗಿ ಹೋಗಿದೆ. ಅದ್ಯಾವನೇ ಆದರೂ ಅಕ್ರಮವಾಗಿ ಬಂದವರನ್ನ ಅವರಿಗೆ ಇರೋದಕ್ಕೆ ಜಾಗವನ್ನು ಕೊಟ್ಟವರಿಗೆ ಇಬ್ಬರಿಗೂ ಶಿಕ್ಷೆ ಆಗಲೇಬೇಕು. ಅದರಲ್ಲೂ ಈ ಅಕ್ರಮ ವಲಸಿಗರು ಯಾವತ್ತಿದ್ರೂ ನಮ್ಮ ದೇಶಕ್ಕೆ ಮಾರಕ. ಹಾಗಾಗಿ ಅವರನ್ನು ಒದ್ದು ನಮ್ಮ ದೇಶದಿಂದ ಗಡೀಪಾರು ಮಾಡಲೇಬೇಕಾಗತ್ತೆ. ಸದ್ಯಕ್ಕೆ ಅಂಥದ್ದೇ ಕೆಲಸ ಈಗ ನಡೀತಾ ಇದೆ. ಈಗ ಇದ್ಯಾಕೆ ಚುರುಕುಗೊಳ್ಳೋಕೆ ಕಾರಣ ಅಂದರೆ ಪಹಲ್ಗಾಮ್ ದಾಳಿ ಆಯಿತು, ಅಲ್ಲಿ ಆಗಿದ್ದು ಎಲ್ಲರಿಗೂ ಗೊತ್ತೇ ಇದೆ. ಅದರಿಂದ pakistan ದಿಂದ ಬಂದವರನ್ನ ವಾಪಸ್ ಕಳಿಸೋ ಕೆಲಸವನ್ನ ಸರ್ಕಾರ ಮೊದಲು ಶುರು ಮಾಡುತ್ತೆ. ಅದರಲ್ಲಿ ಒಂದಷ್ಟು ಜನರು pakistan ದ ಹೆಣ್ಣು ಮಕ್ಕಳನ್ನ ಮದುವೆ ಮಾಡಿಕೊಂಡಿದ್ದಾರೆ. ಇಂಥವ್ರಿಗೆ ಧರ್ಮ ಅನ್ನೋದು ಮೊದಲು, ದೇಶ ಮೊದಲಲ್ಲ. ಇನ್ನೊಂದಷ್ಟು ಜನರು ಭಾರತದಲ್ಲಿ ಗಂಡಸರೇ ಸಿಕ್ಕಿಲ್ಲ ಅನ್ನೋ ಥರ pakistan ಕ್ಕೆ ತಮ್ಮ ಹೆಣ್ಣು ಮಕ್ಕಳನ್ನ ಮದುವೆ ಮಾಡಿಕೊಟ್ಟಿದ್ದಾರೆ. ಇವರೆಲ್ಲ ಮಾತಾಡೋದು ಒಂಥರ ವೇದಾಂತ, ಆದರೆ ಒಳ್ಳೆಯವರ ಥರನೇ ಕಾಣಿಸ್ತಾರೆ. ಇವರಂಥ ದೇಶದ್ರೋಹಿಗಳು ಬೇರೆ ಯಾರು ಇರೋಕೆ ಸಾಧ್ಯನೇ ಇಲ್ಲ. ಇವರೆಲ್ಲ pakistan ದ ಪ್ರಜೆಗಳನ್ನು ವಾಪಸ್ ಕಳಿಸಬೇಕು ಅಂದಾಗ, ಅಯ್ಯೋ ನಮ್ದುಗೆ ಮನೆಗೆ ಇವರು 20 ವರ್ಷ ಆಯಿತು ಮದುವೆ ಆಗಿ ಬಂದು, ಈಗ ಯಾಕೆ ಕಳಿಸ್ತೀರಿ ಅಂತ ಕೇಳ್ತಾರೆ. ನಮ್ಮ ಮಗಳು pakistan ಕ್ಕೆ ಮದುವೆ ಆಗಿದ್ದಾಳೆ, ಆದರೂ ಅವಳು ಮತ್ತೆ ಅವಳ ಮಕ್ಕಳು ಇಲ್ಲೇ ಇದ್ದಾರೆ. ಆದರೆ ನೀವು ಇವತ್ತು ಮಕ್ಕಳನ್ನು ಮಾತ್ರ ಅಲ್ಲಿಗೆ ಕಳಿಸಿ ಆ ದೇಶದ ಪ್ರಜೆಗಳು ಅಂತೀರಿ, ನಮ್ದುಗೆ ಮಕ್ಕಳು ಅಲ್ಲಿಗೆ ಹೋದರೆ ನಮ್ದುಗೆ ಹೇಗೆ ಬದುಕಬೇಕು ಅಂತ ಕೇಳ್ತಾರೆ. ಅಮ್ಮ ಮಕ್ಕಳನ್ನು ಬೇರೆ ಮಾಡಿದರೆ ಪಾಪ ಸುತ್ತಕೊಳ್ಳಲ್ವಾ ಅಂತ ಮಾತಾಡ್ತಾರೆ. ಇದು ಸರಿ ಇದೆಯಾ, ಮೋದಿ ಇದನ್ನು ಮಾಡೋದು ಸರಿನಾ ಅಂತ ಮಾತಾಡ್ತಾರೆ. ಇವರೆಲ್ಲ ಬದುಕೋದು ಮಾತ್ರ ಭಾರತದ ನೆಲದಲ್ಲಿ, ಅನ್ನವನ್ನು ತಿನ್ನೋದು ಇಲ್ಲೇ. ಆದರೆ ಮನಸ್ಸಲ್ಲಿ ಪ್ರೀತಿ ಅನ್ನೋದು ಭಾರತದ ಮೇಲೆ ಇವರಿಗೆ ಖಂಡಿತ ಇರಲ್ಲ. ಹಾಗೇನಾದರೂ ನೀವು ತಿಳ್ಕೊಂಡ್ರೆ ನಿಮ್ಮಂಥ ಅಯೋಗ್ಯರು ಕೂಡ ಬೇರೆ ಯಾರೂ ಇಲ್ಲ. ಅದರಲ್ಲಿ ಬಹುತೇಕರನ್ನ pakistan ಕ್ಕೆ ಈಗಾಗಲೇ ಕಳಿಸಲಾಗಿದೆ. ಇನ್ನೂ ಒಂದಷ್ಟು ಜನರು ಕದ್ದು ಮುಚ್ಚಿ ಇನ್ನೂ ಇಲ್ಲೇ ಇದ್ದಾರೆ. ಹೀಗೆ ಅವರನ್ನ ಹೊರಗೆ ಹಾಕುವಾಗ ಗೊತ್ತಾಗತ್ತೆ, ಕೇವಲ pakistan ದವರು ಮಾತ್ರ ಅಲ್ಲ, ಜೊತೆಗೆ ದೊಡ್ಡ ಮಟ್ಟದಲ್ಲಿ ನಮಗೆ ತೊಂದರೆ ಆಗ್ತಾ ಇರೋದು ಬಾಂಗ್ಲಾ ಅಕ್ರಮ ವಲಸಿಗರಿಂದ, ರೋಹಿಂಗ್ಯಾಗಳಿಂದ ಅನ್ನೋದು. ಇಲ್ಲಿ ಅವರಿಗೆ ಒಂದಷ್ಟು ಚಿಕ್ಕ ಪುಟ್ಟ ಕಾರ್ಯಾಚರಣೆ ನಡೆದಿದೆ, ಆದರೆ ದೊಡ್ಡದಾಗಿ ಯಾವತ್ತೂ ನಮ್ಮ ದೇಶದಲ್ಲಿ ನಡೆಸಿಲ್ಲ. ಯಾಕೆಂದ್ರೆ ನಡೆಸುವಂಥ ಸರ್ಕಾರಗಳು ಇರಲಿಲ್ಲ ಬಿಡಿ. ಇವರಿಗೆಲ್ಲ ಉಳಿದುಕೊಳ್ಳೋಕೆ ಬಹುತೇಕ ಕಡೆಗಳಲ್ಲಿ ಜಾಗವನ್ನು ಕೊಟ್ಟಿರೋದು ವಕ್ಫ್ ಆಸ್ತಿಯನ್ನ. ಆದರೆ ಅದನ್ನು ವಕ್ಫ್ ಬೋರ್ಡ್ ಕೊಟ್ಟಿದೆಯೋ ಇಲ್ಲ ಅಲ್ಲಿರೋರು ಕೊಟ್ಟಿದ್ದಾರೋ, ಇಲ್ಲ ಅಂದರೆ ಅಲ್ಲಿ ಅವನು ರಾಜಕಾರಣಿ ಇರ್ತಾನಲ್ಲ ಅವನು ಹೇಳಿಕೊಡಿಸಿದ್ದಾನೋ ಅದು ಗೊತ್ತಿಲ್ಲ. ಅದನ್ನು ಅವರೇ ಹೇಳ್ಕೋಬೇಕು. ಇನ್ನು ಜಾಗವನ್ನು ಕೊಟ್ಟ ಮೇಲೆ ಅವನು ನಮ್ಮವನೇ ಅಂತ ಯಾವುದೋ ಕೆಲಸಗಳಿಗೆ ಕಳಿಸಿಕೊಡ್ತಾರೆ. ಅದರಲ್ಲೂ ಹಿಂದಿ ಬಂದರೆ ಮುಗಿದೇ ಹೋಯ್ತು. ಒಂದಷ್ಟು ದಿನಗಳಾದ ಮೇಲೆ ಅವರ ಅಪ್ಪಂದಿರದ್ದೇ ಭಾರತ ಅನ್ನೋ ರೇಂಜಿಗೆ ಮಾತಾಡ್ತಾರೆ. ಅಲ್ಲಿ ಲೋಕಲಲ್ಲಿ ಒಂದಷ್ಟು ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಹೋಟೆಲಲ್ಲೋ ಇಲ್ಲ ಅಂದ್ರೆ ಗಾರೆ ಕೆಲಸನೋ ಇನ್ನೇನೋ ಬಿಲ್ಡಿಂಗಲ್ಲಿ ಪೇಂಟ್ ಹೊಡೆಯೋ ಕೆಲಸನೋ ಮಾಡ್ತಾ ಇರ್ತಾರೆ. ಇನ್ನು ಹಿಂದಿ ಬಾರದವರು ಮಾತ್ರ ಸಂಜೆ ಆದ ನಂತರ ಹೊರಗೆ ಕಾಣಿಸ್ಕೊಳ್ತಾರೆ. ಇವರ ಆಟ ಟೋಪ ಶುರುವಾಗೋದೇ ಸಂಜೆ. ನಮ್ಮ ಬೆಂಗಳೂರಲ್ಲೇ ನೋಡ್ರಿ, ಸಂಜೆ ಆದಮೇಲೆ ಈ ಪ್ಲಾಸ್ಟಿಕ್ ಕಾಯೋಕೆ ಬರ್ತಾರಲ್ಲ, ಅದೇ ರೀ 3 ಚಕ್ರದ ಸೈಕಲನ್ನು ತುಳ್ಕೊಂಡು, ಇಲ್ಲ ಅಂದರೆ 4 ಚಕ್ರದ ಒಂದು ಬೈಕನ್ನು ಹಿಡ್ಕೊಂಡು. ಅವ್ರು ಯಾರು ಭಾರತದವರಲ್ಲ, ಅವರೆಲ್ಲರೂ ಬಾಂಗ್ಲಾ ಅಕ್ರಮ ವಲಸಿಗರೇ. ಹಿಂದೆ ದೊಡ್ಡದಾಗಿ ಎಲ್ಲವನ್ನು ತುಂಬಿಕೊಳ್ಳೋ ಒಂದು ಬಾಕ್ಸನ್ನು ಮಾಡಿಕೊಂಡು ಅವರೆಲ್ಲ ಬರ್ತಾರಲ್ಲ ಪ್ಲಾಸ್ಟಿಕ್ ಕಾಯೋದಕ್ಕೆ, ಅವರೆಲ್ಲ ಅವರೇ. ಇನ್ನು ಅಲ್ಲಿಂದ ಬಂದಿರೋ ಹೆಣ್ಣು ಮಕ್ಕಳು ವೇಶ್ಯಾವಾಟಿಗೆ ದಂಧೆಗೆ ಇಳಿದಿರ್ತಾರೆ. ಅವರನ್ನು ಅಪ್ಪಿ ತಪ್ಪಿ ನೀವು ಯಾವ ಊರು ಅಂದರೆ ಅವರು ಮೊದಲು ಹೇಳೋದೇ ಪಶ್ಚಿಮ ಬಂಗಾಳ ಅನ್ನೋದನ್ನ. ಇನ್ನು ಇತ್ತೀಚಿನ ದಿನಗಳಲ್ಲಿ ಅದೆಲ್ಲ ಸರ್ಜಾಪುರ ರಸ್ತೆಯಲ್ಲಿ ದರೋಡೆ ಆಯಿತು, ಹೊರಮಾವು ಬಳಿ ರೇಪ್ ಆಯಿತು, ಹೆಣ್ಣೂರ್ ಹತ್ರ ಆಟೋ ಚಾಲಕ ಅದೇನೋ ಮಾಡ್ದ ಅನ್ನೋದನ್ನ ನಾವೆಲ್ಲ ಕೇಳಿದ್ದೀವಿ. ಅವೆಲ್ಲ ಮಾಡಿರೋದು ಇಲ್ಲಿರೋರಲ್ಲ, ಇದೇ ಅಕ್ರಮ ಬಾಂಗ್ಲಾ ವಲಸಿಗರು. ಅವರನ್ನು ಕೇಳಿದರೆ ನನ್ನದು ಬಿಹಾರ, ವೆಸ್ಟ್ ಬೆಂಗಾಲ್, ಅಸ್ಸಾಂ, ನೇಪಾಳ ಇಂಥದ್ದನ್ನೇ ಹೇಳ್ತಾರೆ. ಆದರೆ ಅವರು ಯಾರು ಭಾರತದವರೇ ಅಲ್ಲ. ಇನ್ನು ಕಳೆದ 3 ತಿಂಗಳ ಹಿಂದೆ ಒಂದಷ್ಟು ಆಟೋ ಚಾಲಕರು ವೈಟ್ ಫೀಲ್ಡ್ ಬಳಿ ಬೇರೆ ರಾಜ್ಯದವರು ಹೇಗೆ ಆಟೋ ಓಡಿಸ್ತೀರಿ ಅನ್ನೋದನ್ನ ಪ್ರಶ್ನೆ ಮಾಡಿದ್ದಾಗ ಇಲ್ಲಿನ ಚಾಲಕರನ್ನ ಹೊಡೆಯೋಕೆ ಒಂದು ಪ್ಲಾನ್ ಮಾಡಿಕೊಂಡು ಎಲ್ಲರೂ ಒಂದು ಕಡೆ ಒಂದು 70ರಿಂದ 80 ಜನ ಸೇರಿದ್ರಲ್ಲ, ಅವರೆಲ್ಲರೂ ಆಟೋ ಚಾಲಕರು. ಆಟೋವನ್ನ ಅದು ಹೇಗೆ ಓಡಿಸ್ತಾ ಇದ್ರೋ ಗೊತ್ತಿಲ್ಲ. ಅವರಲ್ಲೂ ಬಹುತೇಕರು ಅಕ್ರಮ ಬಾಂಗ್ಲಾ ವಲಸಿಗರೇ. ಅವರನ್ನ ವೈಟ್ ಫೀಲ್ಡ್ ಪೊಲೀಸರು ಅರೆಸ್ಟ್ ಮಾಡಿದ್ರಲ್ಲ, ಗೊತ್ತಿರಬೇಕು ಎಲ್ಲರಿಗೂ. ಅವರಿಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟವನು ಮಾತ್ರ KR ಪುರಂನಲ್ಲಿರೋ ಒಬ್ಬ ಮುಸ್ಲಿಂ ಯುವಕ. ಗೆಳೆಯರೆ, ಇಂಥವ್ರನ್ನೆಲ್ಲ ಹೊರಗೆ ಹಾಕೋಕೆ ಅಂತಾನೆ ಕೇಂದ್ರ ಗೃಹ ಇಲಾಖೆ ಒಂದು ಆದೇಶವನ್ನು ಹೊರಡಿಸುತ್ತೆ. ಅಕ್ರಮ ವಲಸಿಗರನ್ನ ಆದಷ್ಟು ಬೇಗ ಹುಡುಕಿ ದೇಶದಿಂದ ಹೊರಗೆ ಕಳಿಸಬೇಕು ಅಂತ. ಈಗ ಕೇಂದ್ರ ಗೃಹ ಇಲಾಖೆ ಎಲ್ಲ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ ಸೂಚನೆಯನ್ನು ಕೊಟ್ಟಿದೆ. ಪ್ರತಿ ಜಿಲ್ಲೆಯಲ್ಲೂ ಒಂದು ಬಂಧನ ಕೇಂದ್ರವನ್ನು ಓಪನ್ ಮಾಡಿ ಯಾರೆಲ್ಲ ಅನುಮಾನಾಸ್ಪದವಾಗಿ ಕಾಣಿಸ್ತಾರೋ, ಯಾರೆಲ್ಲ ಅಕ್ರಮ ವಲಸಿಗರು ಇದ್ದಾರೋ ಅವರನ್ನು ವಶಕ್ಕೆ ತಗೊಂಡು ಜಿಲ್ಲಾ ಕೇಂದ್ರದಲ್ಲಿಟ್ಟು ವಿಚಾರಣೆ ಮಾಡಬೇಕು. ಅವರು ನಿಜ ಭಾರತೀಯರಾದರೆ ಇಲ್ಲಿ ಬದುಕೋಕೆ ಬಿಡಿ, ಇಲ್ಲ ಅಂದರೆ ಒದ್ದು ದೇಶದಿಂದ ಹೊರಕ್ಕೆ ಹಾಕಿ ಗಡಿಪಾರು ಮಾಡಿ. ಅದಕ್ಕೂ ಮೊದಲು ಅವರ ಮೇಲೆ ಇಲ್ಲಿ ಯಾವುದೇ ಕ್ರಿಮಿನಲ್ ಪ್ರಕರಣಗಳು ಇದಾವಾ ಅನ್ನೋದನ್ನ ಚೆಕ್ ಮಾಡಿಕೊಳ್ಳಿ ಅನ್ನೋ ಸೂಚನೆಯನ್ನು ಕೊಡಲಾಗಿದೆ. ಈ ಸೂಚನೆಗಳು ಮೊದಲ ಸಲ ಏನಲ್ಲ. ಕಳೆದ ಬಾರಿ ನಮ್ಮ ಗ್ರಹಚಾರ ಸಚಿವ ಪರಮೇಶ್ವರ್ ಅವರು ಅದೇ ಅಂಥದ್ದು ಟಾಸ್ಕ್ ಫೋರ್ಸ್ ಮಾಡಿದ್ದೀವಿ ಅನ್ನೋದನ್ನು ಹೇಳಿದ್ರು. ಅದಾದ ಮೇಲೆ ಆ ಟಾಸ್ಕ್ ಫೋರ್ಸ್ ಎಲ್ಲಿ ಹೋಯ್ತು, ಏನು ಮಾಡ್ತು ಅನ್ನೋದೇ ಗೊತ್ತಾಗಲಿಲ್ಲ. ಆದರೆ ಈ ಸಲ ಕೇಂದ್ರ ಸರ್ಕಾರ ಕೊಟ್ಟಿರೋದು ಕೇವಲ 30 ದಿನಗಳ ಅವಕಾಶ. ಅಷ್ಟರ ಒಳಗೆ ಕ್ರಮವನ್ನು ತಗೊಳ್ಳಿ ಅನ್ನೋ ಸೂಚನೆಯನ್ನು ಕೊಟ್ಟಿದೆ. ಈಗಾಗಲೇ ಒಂದಷ್ಟು ರಾಜ್ಯಗಳಲ್ಲಿ ಅಂತಹ ಕಾರ್ಯಾಚರಣೆ ಶುರುವಾಗಿದೆ. ಅದರಲ್ಲೂ gujarat ನ ಅಹಮದಾಬಾದ್ನಲ್ಲಿ ಕಳೆದ 40 ದಿನಗಳಲ್ಲಿ ಎರಡನೇ ಕಾರ್ಯಾಚರಣೆ ನಡೆದಿದೆ. ಈ ಬಾರಿ ಅಲ್ಲಿ 40 JCB, 35 Hitachi, 8200 ಅಕ್ರಮ ನಿರ್ಮಾಣಗಳು. ಇದಕ್ಕೆಲ್ಲ ಅಲ್ಲಿದ್ದ ಪೊಲೀಸರ ಸಂಖ್ಯೆ 3000. ಕಳೆದ ಬಾರಿ ಚಂದೋಲ್ ಕೆರೆಯ ಒಂದು ಭಾಗದಲ್ಲಿ ಕಾರ್ಯಾಚರಣೆಯನ್ನ ಮಾಡಿದ್ದ gujarat ಪೊಲೀಸರು 6500 ಅಕ್ರಮ ಬಾಂಗ್ಲಾ ವಲಸಿಗರನ್ನ ಬಂಧಿಸಿ ಗಡಿಪಾರು ಮಾಡೋ ಕೆಲಸವನ್ನ ಮಾಡಿದ್ರು. ಈಗ ಅದೇ ಚಂದೋಲ್ ಕೆರೆಯ ಇನ್ನೊಂದು ಭಾಗದಲ್ಲಿ 3000 ಪೊಲೀಸರ ಜೊತೆ 40 JCB, 35 Hitachi ಬಂದು ಕಾರ್ಯಾಚರಣೆಯನ್ನ ಮಾಡೋಕೆ ಶುರು ಮಾಡಿದ್ವು. ಅಲ್ಲಿ ಇರೋರು ಅಯ್ಯೋ ನಾವೆಲ್ಲ 20 ವರ್ಷಗಳಿಂದ ಇದ್ದೀವಿ, 30 ವರ್ಷಗಳಿಂದ ಇದ್ದೀವಿ ಅಂದ್ರು. ದಾಖಲೆಗಳನ್ನು ತಗೊಂಡು ಬನ್ನಿ ಅಂದ್ರೆ ಮನೆಯ ದಾಖಲೆಗಳೇ ಇಲ್ಲ.
ಆಗ ಅದ್ಯಾವನೋ ಬಂದು ಇದು ವಕ್ಫ್ಗೆ ಸೇರಿದ್ದು ಆಸ್ತಿ ಅಂತ ಹೇಳ್ತಾನೆ. ಆಗ ವಕ್ಫ್ ಆಸ್ತಿ ಅನ್ನೋದಕ್ಕೆ ದಾಖಲೆಗಳನ್ನು ತಗೊಂಡು ಬಾರಪ್ಪ ಬಡ್ಡಿ ಮಗನೇ ಅಂತ ಪೊಲೀಸರು ಕೇಳ್ತಾರೆ. ಆದರೆ ಕೆರೆ ಜಾಗ ನೋಡಿ, ವಕ್ಫ್ ಹತ್ರ ದಾಖಲೆಗಳು ಎಲ್ಲಿಂದ ಬರಬೇಕು? ಇರಲೇ ಇಲ್ಲ. ಒಟ್ಟು ಅಕ್ರಮವಾಗಿ ನಿರ್ಮಾಣ ಆಗಿದ್ದ 8200 ಕಟ್ಟಡಗಳನ್ನು ನೆಲಸಮವನ್ನು ಮಾಡಿದ್ದಾರೆ. ಅದರಲ್ಲಿ ಒಂದಷ್ಟು ಗುಡಿಸಲುಗಳು, ಮನೆಗಳು ಇದ್ವು. ಜೊತೆಗೆ ಅಲ್ಲಿ ಮದ್ರಸಾಗಳು, ಮಸೀದಿಗಳು, ದರ್ಗಾಗಳನ್ನು ಕೂಡ ಅಕ್ರಮವಾಗಿ ಮಾಡಿಕೊಂಡಿದ್ರು. ಎಲ್ಲವೂ ಇದ್ದದ್ದು ಅಕ್ರಮವಾಗಿ ಅಲ್ವಾ? ಅವೆಲ್ಲವನ್ನ ನೆಲಸಮ ಮಾಡಿ ಹಾಕಿದ್ದಾರೆ. ಒಟ್ಟು 100 ಗಂಟೆಗಳಲ್ಲಿ ಇಷ್ಟೆಲ್ಲ ಕೆಲಸ ನಡೆದೇ ಹೋಗಿದೆ. ಅಲ್ಲಿ ಎಲ್ಲವನ್ನ ನೆಲಸಮ ಮಾಡೋಕೆ ಬಂದಿದ್ದ ಕಾರ್ಮಿಕರ ಸಂಖ್ಯೆಯೇ 1000ಕ್ಕಿಂತ ಹೆಚ್ಚು. ಸರ್, ಇದೆಲ್ಲ gujarat ಮತ್ತು ಉತ್ತರ ಪ್ರದೇಶ, ಆಂಧ್ರದಲ್ಲಿ ಆಗುತ್ತೆ, ನಮ್ಮ ರಾಜ್ಯದಲ್ಲಿ ಯಾವಾಗ ಆಗುತ್ತೆ ಅನ್ನೋದನ್ನು ಮಾತ್ರ ಹೇಳಿ ಅಂತ ಕೇಳಬೇಡಿ ದಯವಿಟ್ಟು. ಅದನ್ನು ನಾನೆಂತೂ ಹೇಳಲ್ಲ. ಯಾಕಂದರೆ ನಮ್ಮ ರಾಜ್ಯದಲ್ಲಿ ಅಂಥ ಗಟ್ಟಿಯಾದ ನಿರ್ಧಾರ ಮಾಡೋರು CM ಆಗಿದ್ದಾರಾ ಅಂತ ನೋಡಿದರೆ ಖಂಡಿತ ಇಲ್ಲ. ಅಥವಾ ತೊಡೆ ನಡುಗದ ಗೃಹ ಮಂತ್ರಿ ಇದ್ದಾರಾ ಅಂತ ಕೇಳಿದರೆ ಖಂಡಿತ ಇಲ್ಲ. ಅವರಿಗೆ ಎಲ್ಲ ಸಮಯದಲ್ಲೂ ತೊಡೆ ನಡುಗ್ತಾನೆ ಇರುತ್ತೆ. ಅದರಲ್ಲೂ ನಮ್ಮ DCM ಬೇರೆ, ಎಲ್ಲರೂ ನಮ್ಮ ಬ್ರದರ್ಸ್ ಅಂದು ಬಿಡ್ತಾರೆ. ಹೀಗಿರುವಾಗ ನಮ್ಮವರು ಕ್ರಮವನ್ನು ತಗೋತಾರೆ ಅನ್ನೋದನ್ನು ನಾನು ಗ್ಯಾರಂಟಿ ಕೊಡೋಕೆ ಆಗಲ್ವಲ್ಲ. ಯಾಕಂದರೆ ನಾನು ಗ್ಯಾರಂಟಿ ಕೊಡೋಕೆ siddaramaiah ಅಲ್ಲ. ನಮ್ಮ ರಾಜ್ಯದಲ್ಲೂ ಸರಿಯಾದ ಕಾರ್ಯಾಚರಣೆ ಆಗುತ್ತೆ ಅಂತ ನಿಮಗೇನಾದರೂ ಅನಿಸುತ್ತಾ? ಇಲ್ಲ ನಮ್ಮ ರಾಜ್ಯದಲ್ಲೂ ಆಗಬೇಕಾ ಅನ್ನೋದನ್ನು ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.